ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ನನ್ನ ಚಾನಲನ್ನು ಮೊದಲಾಗಿ ನೋಡ್ತಾ ಇದ್ದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಡುವ ಎಲ್ಲ ಹಾಡುಗಳಿಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಹಾಡನ್ನು ಶುರು ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಇವತ್ತು ನಾನು ಶೃಂಗಾರ ಕಾವ್ಯದಿಂದ ಅಂಬರ ಚುಂಬಿದ ಪ್ರೇಮ ಎಂಬ ಹಾಡನ್ನು ಹಾಡ್ತಾ ಇದ್ದೇನೆ. ರಘುವೀರ್ ಅವರು ನಟಿಸಿದ್ದಾರೆ. ಹೊಸ ಗಾಳಿ ಹೊಸ ಗಂಧ ಹೊಸತನ ಬೀರಿ ಬೀಸಿದೆ, ಹೊಸ ಗಾನ ಹೊಸ ಮೇಳ ಅಭಿತನ ಕೋರಿ ಹಾಡಿದೆ. ಹೊಸ ಗಾಳಿ ಹೊಸ ಗಂಧ ಹೊಸತನ ಬೀರಿ ಬೀಸಿದೆ, ಹೊಸ ಗಾನ ಹೊಸ ಮೇಳ ಅಭಿತನ ಕೋರಿ ಹಾಡಿದೆ. ನವಚೈತ್ರ ನವತರುಣ ನವಚೈತ್ರ ನವತರುಣ ಬದುಕಿನ ತುಂಬ ತುಂಬಿದೆ. ಅಂಬರ ಚುಂಬಿತ ಅಂಬರ ಚುಂಬಿತ ಅಂಬರ ಚುಂಬಿತ ಪ್ರೇಮ ಪ್ರೇಮ, ನಿರ್ಮಲ ಮನಸ್ಸಿನ ಕಾವ್ಯನಾಮ. ಇದು ಕವಿವಾಣಿಯು, ಇದು ಋಷಿವಾಣಿಯು, ಇದು ಅನುರಾಗದನುಭಾವವು. ಅಂಬರ ಚುಂಬಿತ ಪ್ರೇಮ ಪ್ರೇಮ, ನಿರ್ಮಲ ಮನಸ್ಸಿನ ಕಾವ್ಯನಾಮ. ಇದು ಕವಿವಾಣಿಯೋ, ಇದು ಋಷಿವಾಣಿಯೋ. ಹೊಸ ದಾಹ ಹೊಸ ಮೋಹ ಗರಿ ಗರಿ ಬೀರಿ ಹಾಡಿದೆ, ಹೊಸ ಮೈತ್ರಿ ಹೊಸ ಬೆಸುಗೆ ಕಲರವ ಮಾಡಿ ಕಾಡಿದೆ. ಹೊಸ ದಾಹ ಹೊಸ ಮೋಹ ಗರಿ ಗರಿ ಬೀರಿ ಹಾಡಿದೆ, ಹೊಸ ಮೈತ್ರಿ ಹೊಸ ಬೆಸುಗೆ ಕಲರವ ಮಾಡಿ ಕಾಡಿದೆ. ಹೊಸ ಮಾತು ಹೊಸ ಮುತ್ತು, ಹೊಸ ಮಾತು ಹೊಸ ಮುತ್ತು, ಬದುಕಿನ ತುಂಬ ತುಂಬಿದೆ. ಅಂಬರ ಚುಂಬಿತ ಅಂಬರ ಚುಂಬಿತ ಅಂಬರ ಚುಂಬಿತ ಪ್ರೇಮ ಪ್ರೇಮ, ನಿರ್ಮಲ ಮನಸ್ಸಿನ ಕಾವ್ಯನಾಮ. ಇದು ಕವಿವಾಣಿಯೋ, ಇದು ಋಷಿವಾಣಿಯೋ, ಇದು ಅನುರಾಗದನುಭಾವವೋ. ಅಂಬರ ಚುಂಬಿತ ಪ್ರೇಮ ಪ್ರೇಮ, ನಿರ್ಮಲ ಮನಸ್ಸಿನ ಕಾವ್ಯನಾಮ. ಇದು ಕವಿವಾಣಿಯೋ, ಇದು ಋಷಿವಾಣಿಯೋ. ಹೊಸ ಧೈರ್ಯ ಹೊಸ ಹುರುಪು ಜರಿ ಜರಿಯಾಗಿ ಓಡಿದೆ, ಹೊಸ ನೋಟ ಹೊಸ ಪಾಠ ಹಸಿ ಹಸಿರಾಗಿ ಮೂಡಿದೆ. ಹೊಸ ಧೈರ್ಯ ಹೊಸ ಹುರುಪು ಜರಿ ಜರಿಯಾಗಿ ಓಡಿದೆ, ಹೊಸ ನೋಟ ಹೊಸ ಪಾಠ ಹಸಿ ಹಸಿರಾಗಿ ಮೂಡಿದೆ. ಹೊಸದೆಲ್ಲ ಸವಿಬೆಲ್ಲ, ಹೊಸದೆಲ್ಲ ಸವಿಬೆಲ್ಲ ಬದುಕಿನ ತುಂಬ ಸೇರಿದೆ. ಅಂಬರ ಚುಂಬಿತ ಅಂಬರ ಚುಂಬಿತ, ಅಂಬರ ಚುಂಬಿತ ಪ್ರೇಮ ಪ್ರೇಮ, ನಿರ್ಮಲ ಮನಸ್ಸಿನ ಕಾವ್ಯನಾಮ. ಇದು ಕವಿವಾಣಿಯೋ, ಇದು ಋಷಿವಾಣಿಯೋ, ಇದು ಅನುರಾಗದನುಭಾವವೋ. ಅಂಬರ ಚುಂಬಿತ ಪ್ರೇಮ ಪ್ರೇಮ, ನಿರ್ಮಲ ಮನಸ್ಸಿನ ಕಾವ್ಯನಾಮ. ಇದು ಕವಿವಾಣಿಯೋ, ಇದು ಋಷಿವಾಣಿಯೋ. ಧನ್ಯವಾದಗಳು.